Hi, welcome to my channel Thread and Needle. So ಈ ವಿಡಿಯೋದಲ್ಲಿ ನಿಮಗೆ ಯಾವುದೇ ರೀತಿ ಈ ಡಿಸೈನ್ಗೆ ಕುಚ್ಚಿರಲ್ಲ ನೋಡಿ, ಅದು ಟ್ಯಾಟಿಂಗ್ ಥ್ರೆಡ್ ಅಥವಾ ಕೋನ್ ಥ್ರೆಡ್ ಅಂತ ಹೇಳ್ತೀವಿ. ಅದನ್ನು ಯೂಸ್ ಮಾಡಿಕೊಂಡು ನಾನು ಕ್ರೋಶೆ ವರ್ಕಲ್ಲೇ ಯಾವ ರೀತಿ ಬೀಡ್ಸ್ನ ಅಟ್ಯಾಚ್ ಮಾಡೋದು ಅಂತ ಹೇಳ್ತೀನಿ. ಯಾವುದೇ ರೀತಿ ಕುಚ್ಚಿರಲ್ಲ. ಹಾಗೆ ಇದು ವಿತಿನ್ 1 ಅವರಲ್ಲೇ ನಿಮಗೆ ಕಂಪ್ಲೀಟ್ ಮಾಡ್ಬೋದು ಈ ಡಿಸೈನ್ನ. ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ಆರ್ಚ್ ಇದ್ದರೆ ಸೊ ನೀವು ಬೀಡ್ಸ್ನ ಹಾಕೋಬೋದು. ಎರಡು ಆರ್ಚ್ ಮಧ್ಯದಲ್ಲಿ ನೀವು ಈ ಥರ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ರೆ ಅಷ್ಟೇ ಕುಚ್ಚು ಅಂದರೆ ಬೀಡ್ಸ್ ಹಾಕಿರೋ ಅಂಥ ಒಂದು ಡಿಸೈನ್ ರೆಡಿ ಆಗುತ್ತೆ ನಿಮ್ಮ ಸೀರೆಗೆ. ಸೊ ನೋಡಿ, ಈ ಥರ ನಾಟ್ ಮಾಡಿ ಸೊ ಜಸ್ಟ್ ಸಿಂಗಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಎರಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. 2 ಸಿಂಗಲ್ ಕ್ರೋಶೆ ಮಾಡಾದಮೇಲೆ ನೆಕ್ಸ್ಟು ಬೀಡ್ಸ್ನ ಅಟ್ಯಾಚ್ ಮಾಡಿ. ಹ್ಯಾಂಗಿಂಗ್ ಬೀಡ್ಸು ಹುಕ್ಕಿರುತ್ತಲ್ವಾ, ಸೊ ಹಾಗಾಗಿ ನೀವು ಈಸಿಯಾಗಿ ಅಟ್ಯಾಚ್ ಮಾಡ್ಬೋದು. ಸೊ ಈಗಂತೂ ತುಂಬ ಟ್ರೆಂಡಿಂಗಲ್ಲಿದೆ ಹ್ಯಾಂಗಿಂಗ್ ಬೀಡ್ಸ್ ಯೂಸ್ ಮಾಡಿಕೊಂಡು ಡಿಸೈನ್ ಕ್ರಿಯೇಟ್ ಮಾಡೋದು. ಸೊ ನೀವು ಡೆಫಿನೆಟಾಗಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಸೊ ಇನ್ ಕೇಸ್ ಏನಾದರೂ ನಿಮಗೆ ಫ್ಯಾನ್ಸಿ ಸ್ಯಾರಿಗೆ ಈ ಥರ ಇಲ್ಲ ಇಲ್ಲ ಬೇರೆ ಸೀರೆಗೂ ಮಾಡ್ಕೋಬೇಕು ಈ ಡಿಸೈನ್ ಅಂದರೆ ಎಸ್ ಆಗುತ್ತೆ. ಮೈಸೂರು ಸಿಲ್ಕ್ ಅಥವಾ ರೇಷ್ಮೆ ಸೀರೆ ಇರುತ್ತೆ ನೋಡಿ, ಅದಕ್ಕೆ ನೀವು ಬಾರ್ಡರಲ್ಲಿ ಅಂದರೆ ಪಲ್ಲುಗೆ ಇದೇ ರೀತಿ ನೀವು ಹ್ಯಾಂಡ್ ಅಥವಾ ಮಿಷಿನ್ ಎಂಬ್ರಾಯ್ಡ್ರಿ ಆರ್ಚ್ ಶೇಪಲ್ಲೇ ಇರಬೇಕು. ಆರ್ಚ್ ಶೇಪಲ್ಲಿ ವರ್ಕ್ ಮಾಡಿಸಿ, ವರ್ಕ್ ಮಾಡಾದಮೇಲೆ ಇದೇ ರೀತಿಯೇ ನೀವು ಬೀಡ್ಸ್ನ ಅಟ್ಯಾಚ್ ಮಾಡ್ಬೋದು. ಸೊ ನೋಡಿ, ಈ ರೀತಿ ಹ್ಯಾಂಗಿಂಗ್ ಬೀಡ್ಸ್ನ ನೋಡಿ, ಹ್ಯಾಂಗಿಂಗ್ ಬೀಡ್ಸ್ನ ಹಾಕ್ತಾಯಿದ್ದೀನಲ್ವಾ. ಸೊ ಈ ರೀತಿ ಜಸ್ಟ್ ಇನ್ಸರ್ಟ್ ಮಾಡಿದ್ರೆ ಆಯಿತು ನೋಡಿ. ಸೊ ಅಷ್ಟೇ. ಆಮೇಲೆ ಏನು ಮಾಡಬೇಕು, ಮತ್ತೆ ಎರಡು double crochet sorry single crochet work ಮಾಡಬೇಕು. ಮತ್ತೆ ಎರಡು ಸಿಂಗಲ್ ಕ್ರೋಶೆ ಮಾಡಿ ಲಾಕ್ ಮಾಡಿದ್ರೆ ಆಯಿತು ಅಷ್ಟೇ. ತುಂಬಾ ಸಿಂಪಲ್ ಇದೆ, ನೀವು ಟ್ರೈ ಮಾಡಿ. ಸುಮಾರು ವೀಡಿಯೋಸ್ನ ಅಂದರೆ ಡಿಸೈನ್ಸ್ನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಸಿಂಪಲಿಂದ ಗ್ರ್ಯಾಂಡ್ ಡಿಸೈನ್ವರೆಗೂ ಅಪ್ಲೋಡ್ ಮಾಡಿದ್ದೀನಿ. ನೀವು ಚೆಕ್ ಮಾಡಿ, ಒಂದ್ಸಲಿ ಚೆಕ್ ಮಾಡಿ ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೋ ನೀವು ಟ್ರೈ ಮಾಡಿ. ಏನಾದರೂ ಡೌಟ್ ಇದ್ರೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೂ ಗೊತ್ತಾಗುತ್ತೆ ಯಾವ ರೀತಿ ನೀವು ಟ್ರೈ ಮಾಡಿದ್ದೀರೋ ಇಲ್ವಾ ಅಂತಲೂ ಗೊತ್ತಾಗುತ್ತೆ. ಸುಮಾರು ವೀಡಿಯೋಸ್ ಇದೆ, ಚೆಕ್ ಮಾಡಿ. ಸೊ ಇನ್ ಕೇಸ್ ಏನಾದರೂ ನಿಮಗೆ ಡಿಸೈನ್ಸ್ ರಿಕ್ವೆಸ್ಟೆಡ್ ವೀಡಿಯೋ ಇದ್ದರೆ ಅದನ್ನು ಕಳಿಸ್ಬೇಕು, ಪಿಕ್ಚರ್ ಕಳಿಸ್ಬೇಕಂದ್ರೆ ಫೋಟೋ ಕಳಿಸ್ಬೇಕು, ಈ ಡಿಸೈನ್ ಬೇಕು ಅಂತ ಹೇಳಿದ್ರೆ ಎಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದು ತೋರಿಸ್ತೀನಿ. ನೀವು ಇನ್ಸ್ಟಾ ID ಇದೆ, ಇದೇ ಹೆಸರಲ್ಲಿ Thread and Needle ಅಂತ ಇನ್ಸ್ಟಾ ID ಇದೆ. ಸೊ ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ರಿಕ್ವೆಸ್ಟೆಡ್ ವೀಡಿಯೋ ಯಾವುದಿದೆಯೋ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ, ಓಕೆನಾ. ಸೊ ಅದು ಫಸ್ಟ್ ಕಮೆಂಟಲ್ಲಿ ನಾನು ಕಮೆಂಟ್ ಮಾಡಿರ್ತೀನಿ, ಅಂದರೆ ಲಿಂಕ್ ಕೊಟ್ಟಿರ್ತೀನಿ ಫಸ್ಟ್ ಕಮೆಂಟಲ್ಲಿ, ಓಕೆನಾ. ಸೊ ಲಿಂಕ್ ಕೊಟ್ಟಿರ್ತೀನಿ, ಇನ್ಸ್ಟಾ ಲಿಂಕು ಚೆಕ್ ಮಾಡಿ. ನಿಮ್ಗೆ ಏನಾದರೂ ರಿಕ್ವೆಸ್ಟೆಡ್ ವೀಡಿಯೋ ಇದ್ದರೆ ಅಲ್ಲಿ ಇನ್ಸ್ಟಾನಲ್ಲಿ ನೀವು ಕಮೆಂಟ್ ಮಾಡಿ, ಓಕೆನಾ, ಮೆಸೇಜ್ ಮಾಡಿ. ಸೊ ನನಗೆ ಗೊತ್ತಾಗುತ್ತೆ ಆಗ ಅದರದ್ದು ನಿಮಗೆ ವೀಡಿಯೋ ನೆಕ್ಸ್ಟ್ ಬರುತ್ತೆ, ಓಕೆನಾ, ರಿಕ್ವೆಸ್ಟೆಡ್ ವೀಡಿಯೋ. ಸೊ ನೋಡಿ, ಈ ರೀತಿ ಆಯ್ತಲ್ವಾ. ಆಗ ಇದಾದಮೇಲೆ ಮುಂದೆ ನೆಕ್ಸ್ಟು ಹೇಗೆ ಹೋಗ್ಬೇಕಂದ್ರೆ ಜಸ್ಟ್ ಬೀಡ್ಸ್ ಅಟ್ಯಾಚ್ ಮಾಡೋದಷ್ಟೇ ಅಲ್ವಾ. ಸೊ ಈ ಥರ ಅಟ್ಯಾಚ್ ಮಾಡಾದಮೇಲೆ ನೋಡಿ ಬ್ಯಾಕ್ ಸೈಡ್ ಈ ಥರ ಕಾಣಿಸುತ್ತೆ. ಜಸ್ಟ್ ಆದಮೇಲೆ ಸಿಂಗಲ್ ಕ್ರೋಶೆ ಅಷ್ಟೇ ಮಾಡೋದು, ಬೇರೆ ಏನೂ ಇಲ್ಲ ಇಲ್ಲಿ. ಸಿಂಗಲ್ ಕ್ರೋಶೆನಲ್ಲಿ ಅಟ್ಯಾಚ್ ಮಾಡೋದು ಬೀಡ್ಸ್ನ. ನೀವು ಹ್ಯಾಂಡ್ ಸ್ಟಿಚ್ಚಲ್ಲಿ ಅಷ್ಟು ಬಾಳಿಕೆ ಬರಲ್ಲ. ಸೊ ಹಾಗಾಗಿ ನಾನು ಕ್ರೋಶೆನಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಇದು ಸ್ಟಿಫಾಗಿರುತ್ತೆ ಅದಕ್ಕೋಸ್ಕರ, ಓಕೆನಾ. ತುಂಬ ದಿನ ಬಾಳಿಕೆ ಬರುತ್ತೆ ಅದಕ್ಕೆ ಕ್ರೋಶೆ ವರ್ಕಲ್ಲಿ, ಕ್ರೋಶೆನಲ್ಲೇ ಮಾಡಿದ್ರೆ ಅಟ್ಯಾಚ್ ಮಾಡಿದ್ರೆ ಬೀಡ್ಸ್ನ. ಸೊ ಈ ರೀತಿ ನೀವು ನಾಟ್ ಮಾಡ್ಕೊಳ್ಳಿ. ಜಸ್ಟ್ ಥ್ರೆಡ್ ಸ್ವಲ್ಪ ಕಟ್ ಮಾಡಿಬಿಟ್ಟು ನಾಟ್ ಮಾಡಿ. ನಾಟ್ ಮಾಡಾದಮೇಲೆ ಬ್ಯಾಕ್ ಸೈಡ್ ಏನು ಮಾಡಿ, ಫ್ಯಾಬ್ರಿಕ್ ಗ್ಲೂ ಸಿಗುತ್ತಲ್ವಾ, ಗ್ಲೂಯಿಂದ ಸ್ಟಿಕ್ ಮಾಡಿ ಅದು ಡ್ರೈ ಎಲ್ಲ ಆದಮೇಲೆ, ಕಂಪ್ಲೀಟಾಗಿ ಡ್ರೈ ಆದಮೇಲೆ ಕಟ್ ಮಾಡಿ. ಸೊ ಅಷ್ಟೇ, ಪ್ರತಿಯೊಂದಕ್ಕೂ ಇದೇ ಥರನೇ ಫಾಲೋಅಪ್ ಮಾಡಿ. ತುಂಬಾ ಸಿಂಪಲ್ ಇದೆ, ನೀವು ಟ್ರೈ ಮಾಡಿ, ಮಿಸ್ ಮಾಡ್ಕೊಬೇಡಿ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಬ್ಲೌಸ್ಗೂ ಮಾಡಿರ್ತೀರಲ್ವಾ, ಅಂದರೆ ವರ್ಕ್ ಮಾಡಿಸಿ ಎಲ್ಲ ಮಾಡಿಸಿರ್ತೀರಲ್ವಾ, ಸೊ ಅದೇ ರೀತಿ ನೀವು ಈ ಥರ ಫ್ಯಾನ್ಸಿ ಸ್ಯಾರಿಗೂ ಮಾಡ್ಬೋದು. ಆಲ್ರೆಡಿ ಅಂದರೆ ಗ್ರ್ಯಾಂಡಾಗೇ ಇರುತ್ತೆ, ಇನ್ನೊಂದು ಸ್ವಲ್ಪ ಬೀಡ್ಸ್ ಎಲ್ಲ ಹಾಕಿದ್ರೆ ಇನ್ನೊಂದು ಸ್ವಲ್ಪ ರಿಚಾಗಿ ಕಾಣಿಸುತ್ತೆ. ಸೊ ಆ ಥರ, ಓಕೆನಾ? ಸೊ ನಿಮ್ಮ ಸೀರೆಗೂ ನೀವು ಈ ರೀತಿಯೇ ನೀವು ರೆಡಿ ಮಾಡ್ಕೊಬೋದಲ್ವಾ. ನೋಡಿ, ಈ ರೀತಿ ನಿಮಗೆ ನೀವೇ ಮಾಡ್ಕೊಬೋದು ಮನೇಲಿ, ಕರೆಕ್ಟ್ ಅಲ್ವಾ? ಸೊ ಜಸ್ಟ್ ವರ್ಕ್ ಮಾಡಿಸ್ಬಿಟ್ಟು, ಸಪೋಸ್ ಬೇರೆ ಸೀರೆಗೆ ಅಂತ ಹೇಳಿದ್ನಲ್ಲ, ಬೇರೆ ಸೀರೆಗೂ ಅಷ್ಟೇ ಇದೇ ರೀತಿ ಆರ್ಚ್ ಶೇಪಲ್ಲಿ ವರ್ಕ್ ಮಾಡಿಸಿ. ಸೊ ಎರಡು ಆರ್ಚ್ ನೋಡಿ ಮಧ್ಯದಲ್ಲಿ ಬೀಡ್ಸ್ ಬರುತ್ತೆ, ಹ್ಯಾಂಗಿಂಗ್ ಬೀಡ್ಸ್ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಪರ್ಫೆಕ್ಟ್ ಮ್ಯಾಚಿಂಗೇ ಸಿಗುತ್ತೆ. ಕಲರ್ ಕಾಂಬಿನೇಷನ್ ನಿಮಗೆ ಸೀರೆಗೆ ಯಾವ ಥರ ಬೇಕೋ ಆ ಥರ ನೀವು ಕಾಂಬಿನೇಷನ್ ನೋಡಿಕೊಂಡು ಮಾಡ್ಬೋದು. ಸೊ ಇನ್ನೊಂದು ಅದೇ ರೀತಿ ಒಂದು ಬೀಡ್ಸ್ನ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯೇ ನೀವು ಫಾಲೋಅಪ್ ಮಾಡ್ಕೊಳ್ಳಿ. ಸೊ ಫುಲ್ಲು ಸೀರೆ ಪೂರ್ತಿ ಪಲ್ಲು ಪಾರ್ಟ್, ಓಕೆನಾ? ಎಲ್ಲ ಇದೇ ಥರನೇ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಈ ಥರ ನಾಟ್ ಮಾಡ್ಕೊತಾ ಇದ್ದೀನಿ. ನಾಟ್ ಮಾಡಿ ಮತ್ತೆ ಏನು ಮಾಡಬೇಕು, ಮತ್ತು ಸೇಮ್ ಅದೇ ಥರನೇ ಸಿಂಗಲ್ ಕ್ರೋಶೆ, ಎರಡು ಸಿಂಗಲ್ ಕ್ರೋಶೆ ಮಾಡಿ ಬೀಡ್ಸ್ ಅಟ್ಯಾಚ್ ಮಾಡಿ ಹ್ಯಾಂಗಿಂಗ್ ಬೀಡ್ಸ್ ಹಾಕಿ ಮತ್ತೆ ಎರಡು ಸಿಂಗಲ್ ಕ್ರೋಶೆ ಮಾಡಿ ನಾಟ್ ಮಾಡಿ ಅಷ್ಟೇ. ಆಮೇಲೆ ಬ್ಯಾಕ್ ಸೈಡಲ್ಲಿ ಫ್ಯಾಬ್ರಿಕ್ ಗ್ಲೂ ಸಿಗುತ್ತಲ್ವಾ, ಅದರಲ್ಲಿ ನೀವು ಗ್ಲೂ ಮಾಡಿ ಅಂದರೆ ಸ್ಟಿಕ್ ಮಾಡಿಬಿಟ್ಟು, ಸ್ಟಿಕ್ ಮಾಡಿ ನೆಕ್ಸ್ಟ್ ಏನು ಮಾಡಿ, ಅದು ಡ್ರೈ ಆದಮೇಲೆ ನೀವು ಕಟ್ ಮಾಡಿ ಎಕ್ಸ್ಟ್ರಾ ಥ್ರೆಡ್ಡು, ಅಷ್ಟೇ ಕಂಪ್ಲೀಟ್ ಆಗಿಬಿಡುತ್ತೆ ಈ ಡಿಸೈನು. ವಿತಿನ್ 1 ಅವರಲ್ಲೇ ಮುಗಿಯುತ್ತೆ. ಇನ್ನೊಂದು ಸ್ವಲ್ಪ ಫಾಸ್ಟ್ ಇದ್ದೀರಾ ನೀವು ಅಂದರೆ ಹಾಫ್ ಆನ್ ಅವರ್ ಸಾಕು, ಇದು ಜಸ್ಟ್ ಹಾಫ್ ಆನ್ ಅವರ್ ಸಾಕು, ಕಂಪ್ಲೀಟ್ ಆಗಿಬಿಡುತ್ತೆ. ಸೀರೆ ತುಂಬ ಚೆನ್ನಾಗೂ ಕಾಣಿಸುತ್ತೆ ನಿಮಗೆ, ಇನ್ನಷ್ಟು ಹೈಲೈಟ್ ಆಗುತ್ತೆ. ಹ್ಯಾಂಗಿಂಗ್ ಬೀಡ್ಸ್ ಅಲ್ವಾ, ಆ ಪಲ್ಲು ನೀವು ಸಿಂಗಲ್ ಪ್ಲೀಟ್ ಮಾಡಿದ್ರೆ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅದು, ಓಕೆನಾ? ಫ್ಯಾನ್ಸಿ ಸ್ಯಾರಿ ಅಲ್ವಾ, ಸೊ ಹಾಗಾಗಿ ಸಿಂಗಲ್ ಪ್ಲೀಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಇಷ್ಟೇ, ಓಕೆನಾ? ಗೊತ್ತಾಯಿತು ಅನ್ಕೋತೀನಿ ಆಲ್ರೆಡಿ ನಿಮಗೆ ಯಾವ ರೀತಿ ಮಾಡೋದು ಇದು ಅಂತ, ಓಕೆನಾ? ಈ ಡಿಸೈನ್ ಯಾವ ರೀತಿ ವರ್ಕ್ ಮಾಡೋದು ಅಂತ ಗೊತ್ತಾಗಿದೆ ಅನ್ಕೋತೀನಿ. ತುಂಬಾ ಸಿಂಪಲಾಗಿದೆ, ನೀವು ಡೆಫಿನೆಟಾಗಿ ಟ್ರೈ ಮಾಡಿ, ಮಿಸ್ ಮಾಡ್ಕೊಬೇಡಿ. ಸೊ ನೋಡಿ, ಆಗಲೇ ಹೇಳಿದ್ನಲ್ವಾ, ನಿಮ್ಗೆ ಏನಾದರೂ ರಿಕ್ವೆಸ್ಟೆಡ್ ವೀಡಿಯೋ ಇದ್ದರೆ ಇನ್ಸ್ಟಾ ID first ಈ ವಿಡಿಯೋ ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಅಂದರೆ ಇನ್ಸ್ಟಾ ID ಇರುತ್ತೆ, ಅಲ್ಲಿ ನೀವು ಏನೇ ಇದ್ರೂ ನೀವು ಮೆಸೇಜ್ ಮಾಡ್ಬೋದು, ಫೋಟೋ ಕಳಿಸ್ಬೋದು ಯಾವ ರೀತಿ ಡಿಸೈನ್ ಬೇಕು ನಿಮಗೆ ಅಂತ. ಶ್ಯೂರ್ ಅದರದ್ದು ನಾನು ವೀಡಿಯೋ ನೆಕ್ಸ್ಟ್ ಇದರಲ್ಲಿ ಮಾಡ್ತೀನಿ, ಓಕೆನಾ? ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೀವು ವೀಡಿಯೋಸ್ ವಾಚ್ ಮಾಡ್ತಾಯಿದ್ದೀರಾ ಅಂದರೆ ಟ್ರೈ ಮಾಡ್ತಾಯಿದ್ದೀರಾ ಅಂದರೆ ಯಾವ ರೀತಿ ಬರ್ತಾಯಿದೆಯಾ ಅಂತ ಹೇಳಿ, ಓಕೆನಾ? ಅಂದರೆ ಯಾವ ರೀತಿ ಇದೆ ಡಿಸೈನ್ಸು, ಅರ್ಥ ಆಗ್ತಾಯಿದೆಯಾ ಏನು ಅಂತ ಹೇಳಿ, ಓಕೆ? ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಎಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನನಗೂ ಗೊತ್ತಾಗುತ್ತೆ ಯಾವ ರೀತಿ ಡೌಟ್ ಇದೆಯೋ ಇಲ್ವೋ, ಟ್ರೈ ಮಾಡಿದಾರೋ ಇಲ್ವೋ ಅಂತಲೂ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಅಷ್ಟೇ ಸಿಂಪಲ್ ಇದೆ. ಸೀರೆ ಪೂರ್ತಿ ಇದೇ ಥರನೇ ಮಾಡಿ ಎರಡು ಆರ್ಚ್ ಮಧ್ಯದಲ್ಲಿ ಒಂದು ಹ್ಯಾಂಗಿಂಗ್ ಬೀಡ್ಸ್ ಬರುತ್ತೆ. ತುಂಬಾ ಸಿಂಪಲ್ ಇದೆ, ಓಕೆನಾ? ಟ್ರೈ ಮಾಡಿ, ಓಕೆ? ಇದು ಫ್ಯಾನ್ಸಿ ಸ್ಯಾರಿಗೆ ಮಾಡಿರೋದು ನಾನು.
ವಾವ್, ಫೈನಲ್ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ಲ, ಹಾಗೆ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆದಷ್ಟು ಶೇರ್ ಮಾಡಿ ವಿಡಿಯೋನ. ಸೊ ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದರೆ ಈ ಕುಚ್ಚು ವಿಡಿಯೋದ್ರಲ್ಲಿ ಅವರು ಟ್ರೈ ಮಾಡ್ಬೋದಲ್ವಾ? ಹಾಗಾಗಿ thank you for watching. Bye.